ಇವನ್ ಯಾವ ಉತ್ತಾರು ಎಲ್ಲಿ ಹಾಕ್ತಾರೋ ಹಾಳಿ ಒಂದ್ ಗೊತ್ತು ಆಗುದಿಲ್ಲ. ಏ ಮೀನಾಕ್ಷಿ, ಏ ಮೀನಾಕ್ಷಿ, ಒಂದಿವ್ಸ ನೀರ್ ತಗೊಂಬ, ಇದು ತಾರಿ ತೆಗೆದು ಕೊಡಕ್ಕೆ.
ಆ ಹಿಡಿ.
ತಗೋ ಇದನ್.
ಈಗ ಯಾಕೆ ತಕೊಂಡ್ ಕೂತಿದನ?
ಅವ್ ಬೇಕಾಗಿ ಅವಳ ನಿನಗೆ ಯಾರು ಗೊತ್ತಾ ಮನ್ಯಾಗ ಕೂತ.
ತಗೋ, ಇಲ್ಲ ಐತಿ ಹಿಡಿ.
ನೋಡು, ಇದ ಬೇಕಾಗಿತ್ ನನಗ. ಏ ಇದ್ ಇರ್ಲಿ, ಆ ನಿಮ್ಮ ಅಪ್ಪ ಬೆಳ್ಳುಳ್ಳಿ ಕೊಡ್ತಾನ ಅಂದಿದ್ಲ, ಅದ್ ನೆನಪೈತಿಲ್ಲ ನನಗ?
ಐತಿ.
ಈಗ ಮದುವೆ ಆಗಿ ಒಂದ್ ವರ್ಷ ಆದ್ರೂ ನಿಮ್ಮ ಅಪ್ಪ ನೆನಪ್ ಮಾಡಿಲ್ಲ. ನಿಮ್ಮ ಅಪ್ಪ ಒಮ್ಮೆ ನೆನಪರೆ ಮಾಡ.
ಈಗೇನ್ ಅವಸರ ಐತಿ ನನಗ್ ತಗೊಳಕ?
ಏ ಈಗೇನ್ ಅವಸರ ಅಂದ್ರೆ ಹೆಂಗದ, ಮನಿ ಮುಂದ ದನಗಳು ಆಗ್ತಾವ.
ನೀ ಏನ್ ಮೇಸಾವ ಕಿಸಾವ ಅದನ್ನ ಮನ್ಯಾಗ ಹುಕ್ಕೊಂತ ಕುಂಡ್ತಿ, ಅವ್ರ ಯಾರ್ ಮೇಸಾವ?
ಏ ನಾ ಮೇಸ್ತನ, ಒಟ್ಟ ನಿಮ್ಮ ಅಪ್ಪಗೆ ನೀ ನೆನಪ್ ಮಾಡೋದನ. ಒಂದ್ ವರ್ಷ ಆತಪ್ಪು ಬೆಳ್ಳುಳ್ಳಿ ಕೊಡ್ತಾನ ನದಿ ಅತ್ತಾಳ್ಯಾಗ
ಈಗೇನ್ ಅವಸರ ಇಲ್ಲ, ಮುಚ್ಕೊಂಡ್ ಮನ್ಯಾಗಿರ್ನಿ.
ಸುಮ್ಮನೆ ಮನ್ಯಾಗ ಬೇಡ, ಹಂಗ ಕೂತ್ರ ನಿಮ್ಮ ಅಪ್ಪ 30 ಮುಂದ್ 10 ವರ್ಷ ಓಡ್ತಾನವ. ಈಗ ಕೇಳುನು ಹೋಗಿ.
ಕೇಳಕ್ ಹೋಗ್ ನೀ, ನಾ ಅಂತೂ ಕೇಳಂಗಿಲ್ಲ.
ಹಂಗ ಅನ್ಬೇಡ, ಮನಿ ಮುಂದ ಅದು ಅಂದ್ರೆ ನನಗೂ ದಗದ್ ಹತ್ತೈತಿ, ನಿನ್ ಕೈಲಿ ಹಾಕಿಟ್ಟು ಬಿಸ್ಕೋದೈತಿ. ಒಟ್ಟ ನಿಮ್ಮ ಅಪ್ಪನ ಕೇಳುನು,
ಈಗ ನಮ್ಮ ಅಪ್ಪ ಬಳ್ಳೊಳ್ಳಿ ನನಗ್ ಕೊಡ್ತಾನ, ನಾನ್ ನಿನಗ್ ಕೊಡ್ತಾನ. ನಾನು ಹೋಗಿ ಕೇಳವಲ್ಲ, ನನ್ನ ತಗೊಂಡ್ ಬೀಳಾತಿದಿ.
ನನಗ ಕೊಡ್ತೀನಂದ ನಾನು. ಏ ನೀನು ಬೇಕಾರ ಮತ್ತಾರೆ
ನನಗ್ ಬೇಕಾಗಿಲ್ಲ. ನೀ ಅದನ್ನ ಬಳ್ಳೊಳ್ಳಿ ನೆವ ಮಾಡೋದ, ಅದನ್ನ ತಾನ ಮತ್ತ ಮಾರಿ ದಾರು ಕುಡಿಯೋದ, ಅದ್ ನನಗ್ ಗರ್ಜಿಲ್ಲ. ನಾ ಕಿವ್ಯಾನ್ ಹೂ ಮದು ಮಾಡಿಸ್ಕೊಳಕ್ಕೆ ನಾ ಬಂಗಾರದು.
ಏನು ಕಿವ್ಯಾನು ಅಲ್ಲ, ನಿಮ್ಮ ಅಪ್ಪನ ಕೈಲಿ ಮಾಡ್ಸೋ. ನನಗ ಏನ್ ಬೆಳ್ಳುಳ್ಳಿ ಕೊಡ್ತೀನ ಅಂತ ಅಂದ, ಅವು ನಮ್ಮ ಮನಿ ಮುಂದೆ ಬರ್ಬೇಕ.
ನಾ ಅಟ್ಟಿದ್ದಾವ ಹೋಗಿ ಕೇಳೋಗ್, ನನ್ನೇನ್ ಕೇಳ್ಕೊತ ನಿಲ್ಲಾತಿದಿ ಇಲ್ಲಿ?
ಏನ್ ಇದಂದತ್ಲಿ ಮಬ್ಬಿದ ನೋಡು, ಒಟ್ಟ ನಾ ಕೇಳ್ತಾನ, ನಾನ್ ಜೋಡಿನೂ ಬರ್ಬೇಕು ನೋಡು.
ನಾ ಬರುದಿಲ್ಲ. ನೀನ್ ಕೊಡ್ತಾನ ನಾನಿಲ್ಲ, ಹೋಗಿ ನೀ ಕೇಳ. ಅದ್ನಾಡ್ ಗನ್ಸದಿ ಏನ್ರ ಮಾಡ್ಕೊಂಡ್ ಸಾಯ ಹೋಗ್.
ನಾ ಮಾಡ್ತಾನ ಹೋಗ.
ಹೋಗ್.
ಹಾ ಎಟ್ಟ ಅಪ್ಪನ ಕಡೆಯಾಗಿ ಮಾತಾಡ್ತಾಳ ನೋಡ್ಲ, ಒಟ್ಟ ಅಪ್ಪನ ಕೇಳಾಕ್ ಬರುದಿಲ್ಲ ಈಕಿಗೆ. ತಗೋ ಇದ್ ನೋಡ್ ಒಳಗಿಡ, ಸುಮಾರು ಆಗೈತಿ BP ಎರ್ಸ್ಕೊತ್ ನಮಗ. ಒಟ್ಟ ಇವತ್ತು ಹೆಂಗಾರಿ ಮಾಡಿ ನಮ್ಮ ಹಿರಿಯ ಮನುಷ್ಯಾಗ ಭೇಟಿಯಾಗಿ ಬೆಳ್ಳುಳ್ಳಿ ತಂದ ಬಿಡುದಂದ. ಏನ ಒಬ್ಬ ಹೋಗ್ಲಿ ಏನ ಈಕಿನ ಕರ್ಕೊಂಡ್ ಹೋಗ್ಲಿ ಬ್ಯಾಡ, ಈಕಿನೂ ಬೈಯನು. ಮದ್ವೆ ಆಗಿ ಮಾತಾಡಿದಾಗ ಹಿರಿಯಾಗ ಗೊತ್ತಿರ್ತೈತಿ ಅದು. ಮತ್ತ ನಾ ಒಬ್ಬ ಗಂಟ್ಲೆ ಅವರು ಅವ್ರ ಅಪ್ಪ ಯಾಂಡ್ರಿ ಅಂದಾನ. ಮೀನಾಕ್ಷಿ, ಏ ಮೀನಾಕ್ಷಿ, ಏನ ಹಂಗ್ಯಾಕದ ಪಾಣತ್ವಿ ಹೇ ಅಂತಂದ ನೆಟ್ ಹೋಗ್ ಕುಡ್ದು ಕಲಿ ಬಾ ಬಾ ಇಲ್ಲಿ ಪಟ್ನ.
ಆ ನೀ ಯಾಕ ಕಾಯಿನ್ ಜೊತೆ ಒದರಾತಿದಿಲ್ಲ ಅಂಗಳ ಕುತ್ಕೊಂಡು?
ಅದ್ರ ಪದ್ಧತಿಲೇ ಒದರಿ ನೀ ಗಂಡ ಗಂಗ ಏ ಮಾಡೋದನೆ.
ಹಾ ಅಂದಕ್ಕೆಲ್ಲ ಕಟ್ಕೊಂಡ್ ಕೂತಿದಿಲ್ಲ ಈಗ.
ನೀರ್ಲ ಬಾ ನೋಡು. ಒಟ್ಟ ಅಲ್ಲಿ ನಮ್ ಮದ್ವಿ ಮಾಡಿದ್ದ ಹಿರಿಯ ಆ ಮಂಗ್ಯಾನ ಮಗ, ಅವ್ ಮದ್ವಿಯಾಗ ಅಲ್ಲಿ ನಿಮ್ಮ ಅಪ್ಪ ಅವ್ರ ಎಲ್ಲಾ ಹಿರಿಯರ್ ಮಾತಾಡ್ಯಾರು ಬೆಳ್ಳುಳ್ಳಿ ಕುಡ್ದ.
ಹ್ಮ್ ಹ್ಮ್
ಆ ಹಿರಿಯ ಮಗಗ್ ಭೇಟಿಯಾಗಿ ಬರ್ ನೋಡಿ ಹೋಗಿ.
ಎದಕ್ಕ?
ಬೆಳ್ಳುಳ್ಳಿ ತರ್ಲಾಕ್ ಬರ್ತಿರೋ ನಾ ಕುಡಿಸ್ತಿರೋ ಅಲ್ಲ ಕೇಳೋನ್ ಒಟ್ಟ.
ನೀ ಏನ್ ಬರ್ಗೆಟ್ಟಿದಿನ? ಬರೇ ಬಳ್ಳೊಳ್ಳಿ ಬಳ್ಳೊಳ್ಳಿ ಅಂತ ಸಾಯಾತಿದಿಲ್ಲ.
ಏ ಹಂಗ ಮಾಡ್ಬೇಡ, ಒಟ್ಟ ದನ ಆಗ್ತಾವ ಮನಿ ಮುಂದೆ, ನೀ ಹುಚ್ಚದಿನಿ.
ಆ ಒಟ್ಟ ನುಂಗಿ ನೀರ್ ಕುಡಿಬೇಕಂತ ಮಾಡಿದಿ ದನಗಳ ತಂದ.
ನುಂಗಿ ನೀರ್ ಕುಡಿದಲ್ಲ, ಅವತ್ತೆ ತಂತಂದ ಹಾಕಿದ್ವು ತಿಳಿ ಅವ ಟ್ಯಾಂಡಿ ಆದ್ರ ಹೊಲ್ದಾಗ ಗೊಬ್ಬರ ಪೊಬ್ರ ಆಗ್ತೈತಿ.
ಹಾ ಹಾ
ನೀ ಅಲ್ಲಿ ಒಳಗ್ ಕುಂಡ್ರುದು ನಾ ಹಿಂಗ್ ಕುಂಡ್ರುದು ಅಂತ ನಿನ್ನ ಬೈತಿ ಬ್ಯಾಡ.
ನಿನಗ ಮಾಡಿ ಹಾಕೋದ್ ನನಗ ರಗಡ ಆಗೈತಿ. ನಾ ಅವತ್ರದೇನ್ ತೊಳಿಲಿ, ನೀ ಮಾಡ್ತೀಯ ಅವತ್ರನ?
ಇಲ್ಲ ನಾ ಮಾಡ್ತೇನೆ ಬಾ. ಒಟ್ಟು ಊರ ನಮ್ ಹಿರಿಯ ಮನುಷ್ಯ ಭೇಟಿಯಾಗಿ ಬರೋಣ ಬಾ. ಒಟ್ಟ ಅಲ್ಲಿ ಹೋಗುನು, ಆಕಳ ಮನಕ ಎಮ್ಮಿ ತರುನು, ಒಂದ್ ಮಾರಿ ನಿನಗ ಬಂಗಾರ ಹಾಕಿ ಏನ್ ಮಾಡ್ಸತಿ ಮಾಡ್ಸೋಳಕ್ಕೆ ಒಂದ ಮನ್ಯಾಗ ಇರ್ತೈತಿ. ಒಟ್ಟ ಅಲ್ಲಿ ಹೋಗಿ ತರ್ತಕ ಶಾಂತಿ.
ಅಲ್ಲ ನಿನ್ ಬ್ಯಾಂಡ್ ಬರ್ಲಿ ಇನ್ನ ಬಂದ್ ಅಂಗಳಕ್ ಹತ್ತಿಲ್ಲ ಮಾರಾಕ್ ಹಿಡ್ದಿದಿ ಅವತ್ರನ. ಇನ್ನ ಬಂದ್ ಹತ್ತಿದ ಬಳಕ ಏನ್ ಮಾಡ್ತಿ ಯಾರಿಗ್ ಗೊತ್ತಾತ್ರನ.
ಮತ್ತ ನೀನೇ ಅಂದ್ರಿಯ ದಾರು ಕಾಯ್ತಂದಿ, ನಾ ದಾರು ಪೂರ್ವ ಅನು ಕುಡಿಯಂಗಿಲ್ಲ ಈಗ. ಅತ್ರ ಮೇಸ್ ನನ್ನ ಖರ್ಚನ ಹೊರ ನೋಡ್ಕೋತನ ಬಟ್ ಏನ್ ಒಟ್ಟು ಸಮಾಧಾನ ಹೋಗಿ ಹಿರಿಯಾಗ ಭೇಟಿಯಾಗಿ ಅದನ್ನ ತಗೊಂಬರ್ನು. ನೀ ಕಿವ್ಯಾನ್ರೆ ಮಾಡ್ಸೋ, ಆ ಜುಮ್ಕೇರಿ ಮಾಡ್ಸೋ, ಏನ್ರೆ ಮಾಡ್ಸೋಳಕ್ಕೆ ಒಟ್ಟು ಬಾಯಿಗೆ ಹೋಗುನು ಬಾ.
ನಾ ಬರುದಿಲ್ಲ, ನೀ ಹೋಗ್ಬೇಕಾದ್ರ.
ಏ ಬರ್ತೇವ ಮೂರ್ಯಾಗ ಬರ್ಮಾತ್ಮ ತಗೋಯ್ತೇವ ಒಟ್ಟು ಸುಮ್ ನಾನ್ ಬೇನ್ ಹತ್ತದ ಈಗ.
ಏನ್ ಅಂಜಿಕೆ ಆಕತ್ತಿದ್ದಿ ನನಗ?
ಏ ಅಂಜಿಕಿಲ್ಲ, ನಿನ್ ಬಂಗಾರ ಬೇಕು ಬೇಡ?
ಹ್ಮ್ ಬೇಕು.
ಹಾ ಬೇಕಾದ್ರೆ ಸುಮ್ ಬಾ ಬಾ, ಬಂಗಾರಕ್ ಮನಿತೈತಿ ನೋಡ. ಎಲ್ಲಿ ಹೋಗ್ಬತ್ತಿದ ಬರ ಬಾ ನೀ ಪಟ್ನ.
ಎಲ್ಲಿ ಪರ್ಸೆಂಟ್ ಗಂಟು ಬಿಟ್ಟೈತೆ ಬರೇ ಬಳ್ಳೊಳ್ಳಿ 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 ಹೊಯ್ಕೋದು ಹರ್ಯಾನ್ ಸತಾನ.
ಏ ನಂಗ್ ಬಡ ಬಡ ಹತ್ ಬೇಡ ಬಾ, ಬಂಗಾರ ಬೇಕಾಯ್ತು ಬಾ ನಿನಗ, ನನಗ ಬಳ್ಳೊಳ್ಳಿ ನಿನಗ ಬಂಗಾರ.
ಬಂಗಾರ ಅವತ್ರನ ಮಾರಿ ನಿಂಗ್ ನುಂಗಿ ನೀರ್ ಕುಡಿ ಅವಧಿ ಅಂತ ಹೇಳ.
ಬಾ ಪಟ ಪಟ ಹೋಗಿ ಬರ್ನು ಬಾ.
ನಡಿ ನಡಿ.
ನಾನ್ ನಡಿಯತ್ತನ ಬಾ, ನಾನು ಬೇಕಾಗಿ ನಾ ಹೋಗಬೇಕಲ್ಲ. ನಿನಗ ಬಂಗಾರ ಬೇಕು ಬೇಡ?
ನೀ ನಡಿನಪ್ಪ, ಹಾದಿ ಕೊಟ್ಟ ಒದರ್ಕೋತ ಹೋಗ್ಬೇಡ.
ಏ ಒದರಿದಾಗ ಹಂಗ ಎಲ್ಲಾರಿಗೂ ಗೊತ್ತಾಗ್ಬೇಕಲ್ಲ, ಬಳ್ಳೊಳ್ಳಿ ತಿನ್ನಾಕ ಬಳ್ಳೊಳ್ಳಿ 5 ರೂಪಾಯಿ ಯಾರು ಹೊಡ್ಯಾಂಗಿಲ್ಲ ಇಲ್ಲಿ ನಮ್ಮ ಊರಾಗ.
ಡಂಗ್ರ ಹೊಡಿ ಒಂದ್ 5 ರೂಪಾಯಿ ಕೊಟ್ಟ.
ಅಲ್ಲೇ ನಿನ್ ತವ್ರ ಮನ್ಯಾಗ ಅದ. ಮತ್
ನಮ್ ತವ್ರ ಮನೆ ಅಂದ ಈಗ ಆಸೆ ಪಡತ್ತಿದಿ ಮತ್ತ ಅದಕ್ಕ ಹೇಳಾತಿದಿ.
ಅದನ್ನ ಬಿಡಿಗ ಆ ಹಿರಿಯರ ಮುಂದ ಒಟ್ ಪದ್ಧತಿ ಹೇಳ ಅವ್ರಿಗೆ.
ನಾ ಏನು ಹೇಳುದಿಲ್ಲ, ನೀ ಹೇಳ್ಕೋಬೇಕಾದ್ ಬಿಟ್ಕೋ.
ಹಂಗ ಹೇಳುದಿಲ್ಲ ಅವ್ರದ್ದು ಅನ್ಬೇಡ, ಕಿಮ್ಮತ್ ಕೊಡಟ್ಟ ನನಗೂ. ಹಿಂಗ್ಯಾಕ್ ಮಾಡ್ತಿ ಹೇಳುದಿಲ್ಲ ಅಂದ್ರ ಬರೇ ಕಾಯಿನ್ ಹಂಗ ಮಾಡ್ತೀವಿ.
ಏನ್ ಲಂಚ್ ಗಟ್ಟಿಗ ಅನಸೈತಿವ ಇದ್ ಕರ್ನ?
ಇರ್ಲಿ ಬಾ, ಗೊತ್ತೈತಿ ಅಲ್ಲ ನನಗೂ.
ಅವಂದ್ ಗೊತ್ತಿದ್ದಿರ್ಬೇಕ ನಿನಗ ಬಾಳ.
ಸುಮ್ಮ ಎಮ್ಮಿ ಮನಕ ಅಂದ್ರ ಆಕಳ ಮನಕ ಬರ್ತೈತಿ, ಓದ್ ಕಟ್ಕೊಂಡ್ ಬಾ ಸುಮ್. ನಾನು ಬೇನತ್ತ
ನೀ ಬರೇ ಅದ್ನ ಅದ್ನ ಹೋದ್ರ ಎಮ್ಮಿ ಮನಕ ಆಕಳ ಮನಕ ತಗೊಂಡ್ ಹೆಣದ ಮ್ಯಾಗ ಇಟ್ಕೊಳಕೆತ
ಬಂಗಾರ ಬೇಕು ಬೇಡ?
ಬೇಕಲ್ಲ.
ಹಾ ಬ್ಯಾಡತ್ ಮಂದಿತ್ ನೋಡ್ ಬಾಯಿಗೆ. ಹಂಗೈತೆ ಅದ. ಸುಮ್ಕೊಂಡ್ರಿ ಬಂಗಾರ ಮೈ ಮತ್ತ
ನೀ ನೋಡ ನಂಗ್ ಸಿಟ್ಟು ಸತ್ ತರ್ಸ್ಬೇಡ, ಸುಮ್ಮನ್ ನಡಿ ನಾಯಿಗೆತೆ.
ನಾನ ಏನ ಹಂಗ ಮಾತಾಡಬಾರ್ದು ಗಾಣಗ, ಸುಮ್ ನೀ ನಡಿ.
ಗಂಡ್ರಗತೆ ಇದ್ರ ಮಾತಾಡ್ತಾರು, ನಾಯಿಗೆತೆ
ಮತ್ ಈಗ ಯಾಕೆ ಕಾಣತ್ತೇನೆ? ಇರ್ರಿ ಇರ್ರಿ. ಆ ಬಳ್ಳೊಳ್ಳಿ ಬರ್ತಕ ನಾ ಯಾರ ಆಗ್ತಾನ ಯಾರ ಆಗ್ತಾನ, ಬಳ್ಳೊಳ್ಳಿ ಬಂದ್ ಬಳಕೈತಿನ ಅಂತ.
ಹದ ಇದ್ದಾಗ ಕದ ಹಿಡಿಯೋ ಮಂದಿ ನಿಮ್ಮದು
ಹಂಗ ಅನ್ಬೇಡ. ಇಲ್ಲ ನಿಮ್ಮ ಅಪ್ಪನಾಗ ನಾ ಇದನ್ನಿಲ್ಲ ಕೊಡ್ತಾನಂತ ಮಾತು ಕೊಟ್ಟಾನ ಇಲ್ಲ ನಿಮ್ಮ ಅಪ್ಪ ಕೊಡಬೇಕ ಈಗ.
ಅಂತ ಹೋಗಾಕ ಪರ್ಸೆಂಟ್ ಹೋಗಿ ನೀ ಕೇಳೋಗಲ್ಲ, ನನ್ಯಾಕ್ ತೊಂದ್ ಸಾಯತಿದಿ?
ನೀನು ಬಾ, ನಿನ್ನ ದಶಂದ್ರ ಅವ್ನ್ ಬಳ್ಳೊಳ್ಳಿ ಕೊಡ್ತಾನ.
ನಾ ಬರ್ಲೇ ಬ್ಯಾಡಿಗ ಮತ್ ನಾಯಿಗೆತೆ ಗಪ್ ನಡಿ.
ಏ ಬಾ ಬಾ. ಮತ್ತ ನಾ ಇರ್ರಿ ಎಷ್ಟ್ ದಿನ ನಾ ಬಳ್ಳೊಳ್ಳಿ ಬರ್ತಕ ಇರ್ರಿ ನಡಿ. ಇದ ನಮ್ಮ ಹಿರಿಯರ ಮನಿ ಇಲ್ಲೇ ಬರ್ತ ಮತ್ತ ಅಲ್ಲಿ ಹಿಂಗ ನಾಯಿ ಪೈ ಅನ್ಬೇಡ.
ನನಗ್ ಗೊತ್ತೈತ್ ನಡಿ, ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು ಅನ್ನೋದು.
ಎಲ್ಲೆಲ್ಲಿಗೆ ಬತ್ತು ಲೆಕ್ಕ, ಏನ್ ಸುದ್ದಿದು, ಹೆಂಗ್ ಹಚ್ಚಾವೋ ಏನೋ. ಅವನು ಇವನು ಹಿರಿ ಮನುಷ್ಯರೇ ಯಾಕೆ ಆದೇವತ್ತನ್ನ. ತಿಂಗಳಾಗ ಯಾವ್ದ್ರ ಒಂದು ಫಂಕ್ಷನ್ ಬಂದ ಬರ್ತೈತಿ, ಮದುವೆ ಬರ್ತೈತಿ, ಮುಂಜಿರ ಬರ್ತೈತಿ, ಕುಬುಸ ಜಾತ್ರೆ ಅಕ್ಕ ನಾವು.
ಮದ್ವಿ ಮಾಡಿದ ಒಂದ್ ಅವಂದ ಇದು ಮನಿ
ಲೆಕ್ಕಪತ್ ಯಾವಾಗಲೂ ಲೆಕ್ಕಪತ್ರ ಸುದ್ದಿರ್ಬೇಕು ನಾನು.
ಗೊತ್ತೈತ್ ನಡಿ.
ನೋಡವ್ ನೋಡಿ ಹೆಂಗ್ ಕೂತಾನ ಮದ್ವಿ ಮಾಡಿ ನಿನ್ನ ಗಂಟ ಹಾಕಿ ಹಿಂಗ ಆರಾಮ್ ಕೂತಾನ ನಾಳೆ ಮತ್ತೆ ಎಲ್ಲಿ ಬರ್ತೈತೆ ಎಲ್ಲಿ ಇದು ತಾನ ಬರೀ ಮದ್ವಿ.
ಹಿರಿ ಮನುಷ್ಯ ಜರ ಕಿಮ್ಮತ್ ಕೊಡೋದ್ ಕಲಿ ನಡಿ.
ನೀ ನನಗ್ ಕೊಡು ಮೊದಲು, ನಾವು ಕೊಡ್ತೀನ ಅಲ್ಲಿ. ಬಂದಾಳ ಬಾ ಇಲ್ಲಿ ಮ್ಯಾಲ ಬಾ.
ಇದೆ ಇದೆ ಎಲ್ಲ ಎಲ್ಲಿ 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 ಹೋಗ್ತಾ.
ನಮಸ್ಕಾರ ಹಿರಿಯಾರ.
ಓ ರಾಮ ಬಾರ್ ಬಾ ಬಾ ಬಾ.
ಬಂದ್ರಿ
ಏನ್ ಅಗ್ದಿ ಜೋಡಿ ಮೇಲೆ ಬಂದ್ರಿಲ್ಲ?
ಮತ್ ಮಾಡಿರ್ಲೆ.
ಅಲ್ಲೋ ರಾಮ, ಮಾಡ್ಲಕ್ಕಂತ ನಾ ಏನ್ ಮಾಡೀನು? ಒಂದ್ ಹೆಣ್ಣ ಒಂದ್ ಗಂಡ ಜೋಡ್ ಮಾಡುತ್ತಪ್ಪ, ಹೌದಿಲ್ಲ?
ಏ ಚಲೋರ್ಲೆ. ಹಾ ರೀ.
ಅಲ್ಪ ನೀನು 6 ತಿಂಗಳಿಂದ ನನಗ ಬೆನ್ನ ಹತ್ತಿ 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 ನನ್ನ ಒಂದ್ ಕನ್ಯಾ ನೋಡಿ ಕನ್ಯಾ ನೋಡಿ ಬೆನ್ನ ಹತ್ತಿ ಒಂದ್ ಕಮ್ಮನ್ ಕನ್ಯಾ ನೋಡಿ ಮದಿ ಮಾಡ್ಕೊಟ್ಟನ, ಮತ್ ನನಗ ಐತಿ ನೀವು ಮಾಡಿರ್ಲಿ ಅಂತೇಳಿ ಏನ್ ಮಾಡಿನು?
ಮದ್ವಿ ಮಾಡಿ ಚಲೋ ಮಾಡಿರ್ಲೆ ಅಂದೀವ್ರಿ.
ಮತ್ತೆ ಚಲೋ ಆದ್ಮೇಲೆ ಯಾಕೆ ಹೋತಂಗ ಇವ್ ಏನ್ ಹಿಂಗ ಯಾಕೆ ಮಾತಾಡ್ತಾನು?
ಅವಂದ ತಲಿ ಕೆಟ್ಟೈತ್ರಿ ಅನ್ನಾರ.
ಮತ್ತೆ ಏನ್ ಹೇಳ, ಏನ್ ಬಂದ್ ಮತ್ ನನಗತಾನ.
ಏನ್ ಹೇಳೋದ್ರಿತ್ರ ಬ್ಯಾನ್ ಬರ್ಲಿ ಹಗಲ ರಾತ್ರಿ ಬರ ಬಳ್ಳೊಳ್ಳಿ ಬಳ್ಳೊಳ್ಳಿ ಕುತ್ರ ಬಳ್ಳೊಳ್ಳಿ ನಿತ್ರ ಬಳ್ಳೊಳ್ಳಿ. ಏನೋ ನೀವ್ ಮದ್ವ್ಯಾಗ ಬಳ್ಳೊಳ್ಳಿ ಕೊಡ್ತಾನ ಅಂದಿದ್ರತ್ರಿ, ಮಾತ್ ಮಾಡಿದ್ರತ ಅದ್ನ ತಲಿ ತಿತ್ತೈತ್ರಿ ಎದ್ರ ಬಿದ್ರ.
ಹಾ, ಇದು ಬಳ್ಳೊಳ್ಳಿ ಸಂಬಂಧ ಹಿಂಗ ಇದ ಏನ್ ಬಳ್ಳೊಳ್ಳಿ ಒಂದು ತಿಳಿವಾತನಾಗ್ಯದ.
ಹಾ ರೀ.
ಒಂದ್ ವರ್ಷ ಆತ್ರಿ ನಮ್ಮ ಮಾವ ಕೊಡ್ತನಂತ ಮದ್ವೆ ಹೇಳಿದ್ರಿ.
ಹಾ ಹ್ಮ್ ಅದಲ್ಲ ಅದಲ್ಲ
ಅದಕ್ ನೀವು ನೋಡುದಾರಿಲ್ರಿ. ಮತ್ ಅದಕ್ಕ ನಿಮ್ ಕಡೆ ಈಗ ಬಂದಿದೀವ್ರಿ ನಾವ್ರಿ.
ಅಂದ್ರೆ ಇದು ಇಟ್ಟೆಲ್ಲ ಆಗುದ ಆಗಿದ್ದ ಬಳ್ಳೊಳ್ಳಿ ಸಂಬಂಧ.
ಹಾ ಬಳ್ಳೊಳ್ಳಿ ಸಂಬಂಧ ನೋಡ್ರಿ.
ಅದೇನು ಹೇಳಾತ್ ಬಿಡ. ಏನು ಕೊಟ್ಟ ಇಂದ್ರ ನಾಳೆ ಕೊಟ್ಟಾರ ಯಾಕ ಅನ್ಸ್ತಿ?
ಅಟ್ಟ ದೀರ್ ಇಲ್ರಿ ಅನ್ನಾರಿ, ಸಾಯಾರಂಗ್ ಮಾಡತನ್ರಿ ಅವ.
ಹುಚ್ಚುಗಾಟಿ
ಒಂದ್ ವರ್ಷ ಮಾತು ಕೊಟ್ಟಿದ್ರಿ ಮಾವ್ರಿ, ನಿಮ್ ಮುಂದೆ ಕೊಟ್ಟಿದ್ರಲ್ಲ.
ಒಂದ್ ವರ್ಷ ಆದ್ಮೇಲೆ ಹಂಗ ಬೆನ್ ಹತ್ತೆ ಬಿಡುದು ಅಲ್ಲೇ ತಡ್ಕೋ ಸ್ವಲ್ಪ ಕೊಡ್ತಾರ.
ನೋಡ್ರಿ ಅದ ಹೆಂಗ್ ಮಾಡ್ತೀರಿ ಮಾಡ್ರಿ. ಒಟ್ಟ ನನಗ್ ಬಳ್ಳೊಳ್ಳಿ ಬೇಕಂದ್ರ ಬೇಕ.
ಹ್ಮ್ ಅಲ್ಲೋ ಈಗ ಒಮ್ಮೆ ಬಂದ್ ನನಗ್ ಬಳ್ಳೊಳ್ಳಿ ಬೇಕಂದ್ರೆ ಎಲ್ಲಿದ್ ಕೊಡುದು ಅಂದಂಗ ಅವ್ರ ಇನ್ನ ಕೊಟ್ಟಿಲ್ಲ ಕಾಣುತ್ತೆ ನನಗ.
ಇಲ್ರಿ ಅವ್ರು ಕೊಟ್ರ ನಾ ಯಾಕ್ ನಿಮ್ ತಕ ಬರ್ತಿದ್ದೀನ್ರಿ.
ಇಲ್ಲ ಅವ್ರು ನನಗ ಹೌದ್ ಫೋನು ಹಚ್ಚಿಲ್ಲ ಬಿಡ ಅವ್ರೀಗ. ಆತ ನೋಡ್ನಳ ಅವ್ರು ಬರ್ಲಿ ಅವನು ಕೇಳತ್ತ.
ಹಿರಿಯರ ಒಟ್ಟ ಹೆಂಗ್ ಮಾಡ್ತೀರಿ ಮಾಡ್ರಿ.
ಹಾ ಹಾ
ಇವತ್ತು ನನಗ್ ಬಳ್ಳೊಳ್ಳಿ ಬೇಕಂದ್ರ ಬೇಕ್ರಿ.
ಬಳ್ಳೊಳ್ಳಿ ಬೇಕಾದ್ರೆ ಒಮ್ಮೆ ಹೆಂಗ ಆಕತ್ತೋ ಹೇಳು.
ಒಟ್ಟ ನಿಮ್ ಅದನ್ನ ನಾನು ಹೇಳ್ಬೇಡ್ರಿ. ಇಲ್ಲಿ ನಾ ಮಾವ ಫೋನ್ ಹಚ್ಚಿ ಕೊಡ್ತೇನ್ರಿ, ನೀವ ಮಾತಾಡಕಿರ್ದಪ್ಪ.
ಹಾ ಬ್ಯಾಡ ಬಿಡು, ಈಗ ಏನ್ ಮಾಡುದು ಆಮೇಲೆ
ನೀವು ಸುಮ್ಕೊಂಡ್ರಿ. ಈಗ ಒಂದ್ ವರ್ಷ ಆತ್ರಿ ಈಗ ಹಂಗ ಒಂದ್ ಅಂದ.
ಮನಿಗ್ ಹೋಗಿ ಭೇಟಿ ಆಗಿ ಹೇಳೋದ್ ಬಿಡ.
ಏ ಬ್ಯಾಡ್ರಿ, ನಾ ಫೋನ್ ಹಚ್ತೇನ್ರಿ, ಮಾತಾಡಕಿರ್ತಪ್ಪ.
ಒಂದ್ ವರ್ಷ ಆತ್ರ ಅವ್ ಹಡ್ಯಾನ್ ಕಳೆ ತಡ್ಕೊಂಡಂಗ್ ತಡ್ಕೊಂಡನ್ರಿ.
ದಪ್ಪ.
ಏನು ಮರ ನೀವೆಲ್ಲ ನಮ್ ಕಾಲ್ನಾಗ ಹಿಂಗ ಒಟ್ಟ ಇರ್ಲಿಲ್ಲ.
ಹಲೋ ರೀ ಮಾಮಾರಿ, ಈ ಲೆಟ ನಮ್ಮ ಹಿರಿಯರ್ ಕೈ ಕೊಡ್ತೀವಿ ನೋಡ್ರಿ. ಹೇಳಿ ನಮ್ಮ ಮಾವ್ರಿ.
ಯಾರು? ಹಲೋ ರೀ, ಯಾರ? ಹಾ ನಮಸ್ಕಾರ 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 ರೀ. ಮತ್ರಿ ಏನ್ ಮಾಡತ್ರಿ? ಆರಾಮದ್ರಿಲ್ಲ? ಏ ನಾವು ಎಲ್ಲ ಬೇಷದ್ರಪ್ಪ, ಎಲ್ಲ ಪಾಡ್ದೆವು. ಮತ್ತೆ ಮಾಡತ್ರಿ? ಹಾ ಹೌದ್ರಾ? ಅಂದಂಗ ಈಗ ಈ ಸದ ಎಲ್ಲಿದ್ರಿ? ತೋಟದಾಗಿದ್ರಿ?
ಏನು ತ್ವಾಟದಾಗದಾರತ್ತ ಮತ್ತೆ ಅಲ್ಲೇ ಇದು ಹೋಗಿ ಇದು ಹೇಳ್ಬೇಕಲ್ಲ ಅವ್ರಿಗೆ.
ಏ ಅಲ್ಲಿ ಹ್ಯಾಂಗ್ರಿ ನಾ ಯಾಕೆ ಹೇಳ ಬರ್ತ್ರಿ?
ಹಾ
ನಾ ಬೇಡ ಬಿಡಿ ಬೇಡ ಬರ್ತಂದ ನಿಮ್ ಕಡೆ ಬಂದನ್ರಿ.
ಹಾ
ಈಕಿಗೆ ಹೇಳಟ್ಲೆ ನಿನ್ನ ಹೋಗ್ತಾರ್ರಿ.
ಹಾ
ಅದಕ್ಕ ನನಗ ನಮ್ಮ ಮಾವಗ ತಾಯಿ ಬರುದಿಲ್ರಿ, ಅದಕ್ಕೆ ನಿಮ್ ಕಡೆ ಬಂದನ್ರಿ.
ಹಿಂಗ
ಇದು ಕೇಳಂತ ಅವಂಗ ನಂಗೊಂದು ಹೈಕಡಿದ್ರಿ.
ಹಾ ಆತ
ನಮ್ಮ ಅಪ್ಪಂದ ತಿಂದ್ ನಮ್ಮ ಅಪ್ಪನ ಮ್ಯಾಗ ಇರ್ಷ ಕಟ್ತಾನ್ರಿ ಅವ್.
ಸುಮ್ಮನೆ ನೀನ್ ಹೊಡಿಯತ್ತಲ್ಲ ನೀ ಮತ್ತ ಏನಿಲ್ಲ ರೀ ಮತ್ತ ಮತ್ತ
ಜಳ ಬೇಡ್ರಿ, ಸುಮ್ನೆ ಕೊಡ್ರಿ. ಏ ಬಾಯಿ ಸುಮ್ ಕೊಡ್ರಿ. ನೀನು ಹಂಗ ಮಾಡ್ತಿಲ್ಲ, ಇದು ಹಂಗ ಹಾಪೈತಿ, ನೀನು ಹಂಗ ಹಂಗ ಹಂಗಾಕೇನ? ಏ ನಿಮ್ಮ ಸುಮ್ನೆ ಕೊಡ್ರಿ. ಹಲೋ ರೀ ಹಿರಿಯರ. ಏನಿಲ್ಲ ನೋಡಪ್ಪ, ಸುಮ್ ಮನ್ಯಾಗ ಕೂತೀನ್ರ. ಏನಿಲ್ರಿ, ನಮ್ ಹುಡುಗ ನಿಮ್ ಮಗನ ಕರ್ಕೊಂಡ್ ನಮ್ ಮನಿಗ್ ಬಂದಾರು. ಏನ ಅದು ಏನೋ ಅವತ್ತ ಇದ್ರಾಗ ಮದ್ವೆ ಆಗಿ ಮಾತುಕತೆ ಆಗಿದ್ದು ನೋಡ್ರಿ. ಅದ ರೀ, ಬಳ್ಳೊಳ್ಳಿ ಕೊಡ್ತೇವು ಬಳ್ಳೊಳ್ಳಿ ಕೊಡ್ತೇವ ಅಂತೇಳಿ. ಹಾ, ಅದನ್ನ ಕೇಳಾಕ್ ಬಂದಾರು. ಅದಕ್ಕ ಮತ್ ಯಾಕ್ರಿ ನೀವು ಅಟ್ಯಾಕ ಇದು ಮಾಡಿ ತಡ ಮಾಡ್ರಿ? ಹೆಂಗ್ರ? ಹಾ, 6 ತಿಂಗಳ ಇವ್ ತಡ್ಕೋಬೇಕಲ್ರಿ. ಹಿಂಗ್ ಮಾಡ್ಲ, ಒಂದ್ ಕೆಲ್ಸ ಮಾಡ್ರಿ, ಒಂದ್ 10 ನಿಮಿಷ ಟೈಮ್ ತಂದ್ ಒಂದ್ ಸ್ವಲ್ಪ ಈ ಕಡೆ ಮನಿ ಕಡೆ ಬಂದ್ ಹೋರ್ಲ. ಇಲ್ಲ ಬರ್ರಿ ಬರ್ರಿ, ಏನ್ ಆಗೋಲ್ಲ. ಒಂದ್ ಹೋಲಿ ಟೈಮ್ ಹೋಲಿ ಕಡೆ ಬಂದ್ ಸ್ವಲ್ಪ ಬರ್ರಿ. ಯಾಕಂದ್ರ ಅವು ನಾವು ಈಗ ಹಂಗ ಬಿಟ್ಟೇವಂದ್ರ ಸುಳ್ಳ ಜಳ ಆಡ್ತಾವ್ರಿ. ಮತ್ತೆ ಗಂಡ ಐತಿ. ಹ್ಮ್ ಹ್ಮ್ ಇದು ಬಂದ್ ಬಿಡ್ರಿ, ಮತ್ತೆ ಯಾಕ್ರಿ? ಬರ್ರಿ ಬರ್ರಿ, ಬೇಗ ಬರ್ರಿ. ಯಾರೀ ಹಾ ಹೇಳಿಲ್ಲ ಸುಮ್ಮರು, ನೀವು ತಡ್ಕೋದ್ರ ಐತಿಲ್ಲ.
ಲಘು ಲಘುತ್ ಬಾತೇಳ್ರಿ. ಆಯ್ತ ಆಯ್ತ ಆಯ್ತ.
ಇಲ್ಲ ಏ ಬೈ ಹೇಳ ಅವಂಗ, ನೀನು ಹಂಗ ನಿಲ್ತಾವ. ಆಯ್ತಾರ ಹಿರಿಯರ. ಹಾ ನಮಸ್ಕಾರ ನಮಸ್ಕಾರ.
ನಾ ಏನ್ ಹೇಳ್ರಿ, ಇದು ಬೇವರ್ಷ ನನ್ನ ಮಾತು ಕೇಳ್ತಂದ್ರ ನಾವ್ಯಾಕ್ ನಿಮ್ ನೆಟ್ಟಗ್ ಬರ್ತಿದ್ದೀವ್ರಿ?
ನಿನ್ ಮಾತು ಒಟ್ಟ ಕೇಳಲ್ಲ ನೀವು.
ಒಟ್ಟ ಕೇಳಂಗಿಲ್ರಿ, ಎದ್ರ ಬಳ್ಳೊಳ್ಳಿ ಕುತ್ರ ಬಳ್ಳೊಳ್ಳಿ.
ನಿನ್ನ ಮಾತ ಕೇಳಂಗಿಲ್ಲ ಅಂದ್ರೆ ನನ್ನ ಮಾತು ಹೆಂಗ್ ಕೇಳ್ತಾನ ನೀವು? ಅವನು ಇದು ಹದ ಇದ್ದಾಗ ಓಡಾಡಿ ಬರುದು ಅಲ್ಲಲೇ. ಕಿಮ್ಮತ್ ಏನ್ರಿ ನಿನಗೆ ಐತಿಲ್ಲ?
ಯಾಕ್ರಿ
ಅಟ್ಟ ಮನುಷ್ಯಾಗ ಅತಿ ಆಸೆ ಆಗ್ಬಾರ್ದು, ಇರ್ಬಾರ್ದಂಗ.
ಮಾತು ಕೊಟ್ರಿ ನಾಟಕ ಕೇಳೇನ್ರಿ, ನಾ ಆಶೇರಿ ಮಾಡೇನ್ರಿ. ಒಂದ್ ವರ್ಷ ಆಗಂಟೆ ಬಳ್ಳೊಳ್ಳಿ ಕೊಡ್ತಾನಂದ್ರಿ ಅಲ್ರಿ.
ಮಾತ್ ಕೊಟ್ಟೈತೆ ಅನ್ಬೇಕ, ಒಂದ್ 4 ದಿವ್ಸ ಟೈಮಿಂಗ್ ತೊಳ್ದಪ್ಪ ಆಗುದಂಗ.
ನಮಗೇನು ಗೊತ್ತಿಲ್ರಿ, ಒಟ್ ನಿಮ್ ಕೈಯಾಗ ಕೊಟ್ಟತ್ರಿ, ನಮ್ ನಾಳೆ ಬಟ್ ಬಳ್ಳೊಳ್ಳಿ ಬೇಕೀಗ.
ಆತ ನೋಡು ಜೋಕುಮಾರ್, ಅದಕ್ಕ ಹಂಗ ಮಾಡ್ತಾವ ಆಕಿ.
ಏನತ್ರಿ?
ಏನ್ ಹೇಳ ಬಾಯ್ಗೆ ಕುಂಡ್ರಿ ಬರ್ರಿ,
ಹಾ ಏ ಅಲ್ಲಿ ಕುಂಡ್ರಲ್ರಿ ನಾವು ನಿಮ್ಮ ಬಳ್ಳೊಳ್ಳಿ ಕುಡಿಸುತ್ತಾಕ ನಿಮ್ ಹೊರಸರ ಮುಂದೆ ಕುಂಡಾರ. ಕುಂಡ್ರಲ್ಲಿ ಕುಂಡ್ರಲ್ಲಿ.
ಇಲ್ಲೇ ಕುಂಡ್ರವ.
ಹಾ ಇಲ್ಲೇ ರೀ, ನಾವು ಒಟ್ಟು ಬಳ್ಳೊಳ್ಳಿ ಬೇಕ್ರಿ.
ನಾವಳಿ ಇವಕ್ಕ ಗಂಟು ಹಾಕಿನು ಮಾರ್ರೆ, ನೋನು ಇವಕ್ಕ ಇವಕ್ಕ ಕುಂಡ್ತ ಕುಂಡ್ರಿ, ಇನ್ನು ಕುಂಡ್ರ
ಹಾ
ಹಿಂಗ ಮಾಡ್ತೈತ್ ನೋಡ್ರಿ ಅನ್ನಾರಿ.
ಆತ.
ಕುಂಡ್ರ, ನಿನ್ಗೆ ಏನ್ ಗೊತ್ತೈತಿ, ಸುಮ್ ಕುಂಡ್ರ.
ನಾಯಿಗತೆ.
ಇವ್ ನೋಡ್ರೆ ಗೊತ್ತಾತ ತಂಗಿ ನನಗೆ ಹಣೆ ಬಾರ. ಅವ್ನು ಇವತ್ತನ ಜೋಡ್ ಹಾಕುದು ಆತ, ಮತ್ ಇವತ್ತರ ಕಡೆ ನೋಡು ನಮ್ಮ ಮಾತಾತ್ರ ಏನ್ ಫೋನ್ ಸುಮ್ಮ ಕುಂಡ್ರ ಅನ್ಕ ಬರ್ಲಿ ಅವ್ರ.
ಹಾ ಆತ್ರಿ, ಫೋನ್ ಹಚ್ಚಿರಿ ನೀವು. ಹಚ್ಚಿರ್ಲೆ ಮತ್ತೆ.
ಅಯ್ಯೋ ಹೆಂಗದ ನೀವು ನಮ್ಮ ಮನ್ಯಾಗ ಯಾರಿಲ್ಲ ಬೇಸಿ.